ಈ ಹಿಂದೆ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ರಾಮ ಮಂದಿರ ಕಟ್ಟೋದಾಗಿ ಭರವಸೆಯನ್ನ ಕೊಟ್ಟಿದ್ರು. ಈಗ ಬಿಜೆಪಿಯ ನಾಯಕರಾಗಿರುವ ಗೃಹ ಸಚಿವ Amit Shah ರವರು ಬಿಹಾರದಲ್ಲಿ ಸೀತಾಮಾತೆಯ ಮಂದಿರವನ್ನ ಕಟ್ತೀವಿ ಅನ್ನುವಂತಹ ಮತ್ತೊಂದು ಭರವಸೆಯನ್ನ ಕೊಡ್ತಾ ಇದ್ದಾರೆ. ಧರ್ಮವನ್ನೇ ಮುಂದಿಟ್ಕೊಂಡು ರಾಜಕೀಯ ಮಾಡೋದು ಬಹುಶಃ ಇವರ ಒಂದು ದೊಡ್ಡ ಸ್ಟ್ರಾಟರ್ಜಿ ಆಗ್ಬಿಟ್ಟಿದೆ. ಅಯೋಧ್ಯೆಯ ರಾಮ ಮಂದಿರ ಬಿಜೆಪಿಯ ಪ್ರಮುಖ ಚುನಾವಣಾ ಭರವಸೆಗಳಲ್ಲಿ ಒಂದಾಗಿದ್ದು ಅದು ನಿಜವಾಗಿದೆ. ಇದೀಗ ಕೇಂದ್ರ ಗೃಹ ಸಚಿವ Amit Shah ಅವರು ಮತ್ತೊಂದು ಪ್ರಮುಖ ಭರವಸೆಯನ್ನ ನೀಡಿದ್ದಾರೆ. ಬಿಹಾರದಲ್ಲಿ ನಡೆದ ಚುನಾವಣಾ ರ್ಯಾಲಿಯಲ್ಲಿ ಮಾತನಾಡುತ್ತಾ ಸೀತಾ Sitamarhi ಯಲ್ಲಿ ಸೀತಾದೇವಿಗೆ ಮಂದಿರವನ್ನ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಬಿಜೆಪಿಯವರು ವೋಟ್ ಬ್ಯಾಂಕ್ಗೆ ಹೆದರೋದಿಲ್ಲ. ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮಂದಿರವನ್ನ ನಿರ್ಮಿಸಿದ ಪ್ರಧಾನಿ ಮೋದಿಯವರಿಗೆ ಈಗ ಉಳಿದಿರುವ ಕೆಲಸವೆಂದರೆ ಅದು ಸೀತೆಯ ಜನ್ಮಸ್ಥಳದಲ್ಲಿ ದೊಡ್ಡ ಸ್ಮಾರಕವನ್ನ ನಿರ್ಮಿಸುವುದಾಗಿದೆ ಅಂತ ಹೇಳಿದ್ದಾರೆ. ರಾಮ ಮಂದಿರವನ್ನ ದೂರವಿಟ್ಟವರು ಇದನ್ನ ಮಾಡಲು ಸಾಧ್ಯವಿಲ್ಲ. ಸೀತೆಯ ಜೀವನದಂತೆ ಆದರ್ಶ ಆದರ್ಶಪ್ರಾಯವಾದ ದೇವಾಲಯವನ್ನ ಯಾರಾದರೂ ನಿರ್ಮಿಸಲು ಸಾಧ್ಯವಾದರೆ ಅದು ನರೇಂದ್ರ ಮೋದಿ ಹಾಗೂ ಬಿಜೆಪಿಯಿಂದ ಮಾತ್ರ ಸಾಧ್ಯ ಅಂತ Amit Shah ಹೇಳಿದ್ದಾರೆ. ಕಳೆದ ಹತ್ತು ವರ್ಷಗಳಲ್ಲಿ ಸಂವಿಧಾನವನ್ನ ಬದಲಾಯಿಸುವ ಆದೇಶ ಇತ್ತು ಅಥವಾ ಅವಕಾಶ ಇತ್ತು, ಆದರೆ ನಾವು ಅದನ್ನ ಮಾಡಲಿಲ್ಲ ಅಂತ ಕೇಂದ್ರ ಗೃಹ ಸಚಿವ Amit Shah ರವರು ಹೇಳಿದ್ದಾರೆ. ಬಿಜೆಪಿ ಅವರ ಮೇಲೆ ಏನು ಆರೋಪಗಳು ಬರ್ತಾ ಇರತ್ತೆ ಆಗಾಗ, ಆ ಆರೋಪದ ಬಗ್ಗೆ ಇವರು ತಳ್ಳಿ ಹಾಕಿದ್ದಾರೆ. ಸಂವಿಧಾನವನ್ನ ತಿದ್ದುಪಡಿ ಮಾಡಲು ಬಿಜೆಪಿ ನಾನ್ನೂರಕ್ಕೂ ಹೆಚ್ಚು ಲೋಕಸಭಾ ಸ್ಥಾನಗಳನ್ನ ಗೆಲ್ಲಲು ಬಯಸುತ್ತಿದೆ ಎಂಬ ಪ್ರತಿಪಕ್ಷಗಳ ಹೇಳಿಕೆಯನ್ನ ಕೇಂದ್ರ ಗೃಹ ಸಚಿವ Amit Shah ತಳ್ಳಿ ಹಾಕಿದ್ದಾರೆ. ಕಳೆದ ಒಂದು ದಶಕದಿಂದ ಸಂವಿಧಾನದಲ್ಲಿ ಬದಲಾವಣೆ ಮಾಡುವ ಜನಾದೇಶವನ್ನ ಬಿಜೆಪಿ ಹೊಂದಿತ್ತು, ಆದರೆ ಅದನ್ನ ಎಂದಿಗೂ ಮಾಡಲಿಲ್ಲ ಅಂತ ಅವರು ಹೇಳಿದ್ದಾರೆ. ಇನ್ನು ಮಾಧ್ಯಮವೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ದೇಶದ ರಾಜಕೀಯ ಭೂದೃಶ್ಯಕ್ಕೆ ಸ್ಥಿರತೆಯನ್ನ ತರುವುದು ಪಕ್ಷದ ಗುರಿ, ನಾನೂರಕ್ಕೂ ಹೆಚ್ಚು ಸ್ಥಾನಗಳನ್ನ ಗಳಿಸುವುದು ಎಂದು Amit Shah ಹೇಳಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ನಾವು ಸಂವಿಧಾನವನ್ನ ಬದಲಾಯಿಸುವ ಜನಾದೇಶವನ್ನ ಹೊಂದಿದ್ದೇವೆ, ಆದರೆ ಅದನ್ನ ಬಿಜೆಪಿ ಮಾಡಿಲ್ಲ, ಅದನ್ನ ನಾವು ಎಂದಿಗೂ ಮಾಡಲಿಲ್ಲ. ರಾಹುಲ್ ಬಾಬಾ ಮತ್ತು ಕಂಪನಿ ಏನು ಹೇಳುತ್ತದೆ ಮತ್ತು ದೇಶವು ಇದನ್ನ ನಂಬುತ್ತದೆ ಎಂದು ನೀವು ಭಾವಿಸುತ್ತೀರಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಈ ದೇಶವು ನಮಗೆ ಸ್ಪಷ್ಟ ಜನಾದೇಶವನ್ನ ನೀಡಿದೆ. ಸಂವಿಧಾನವನ್ನ ಬದಲಾಯಿಸಲು ಮೋದಿಜಿಗೆ ಈಗಾಗಲೇ ಸಾಕಷ್ಟು ಬಹುಮತವಿದೆ ಎಂದು ಈ ದೇಶದ ಜನರಿಗೆ ಈಗಾಗಲೇ ತಿಳಿದಿದೆ. ಆದರೆ ನಾವು ಅದನ್ನ ಎಂದಿಗೂ ಮಾಡಲಿಲ್ಲ, ಅದನ್ನ ಮಾಡುವ ಉದ್ದೇಶ ಬಿಜೆಪಿಗೆ ಇಲ್ಲ ಅಂತ ಹೇಳಿದ್ದಾರೆ.
ಅಮೇಠಿ ಆಯ್ತು, ಈಗ ರಾಯ್ಬರೇಲಿಯಿಂದಲೂ ಕೂಡ ರಾಹುಲ್ ಗಾಂಧಿಯನ್ನ ಜನ ಓಡಿಸಲಿದ್ದಾರೆ ಅಂತ ಪ್ರಧಾನಿ ಮೋದಿ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಮಾಜವಾದಿ ಪಕ್ಷದ ಜೊತೆಗೆ ಸೇರಿ ರಾಹುಲ್ ಗಾಂಧಿ ಅವರು ತುಂಬಾ ಭರಾಟೆಯಿಂದ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಈ ಇಬ್ಬರು ಶಹಜಾದಾಗಳಿಗೆ ಜನ ಉತ್ತರಿಸಲಿದ್ದಾರೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರತಾಪಗಢದಲ್ಲಿ ಗುರುವಾರ ಮಾತನಾಡಿ ರಾಹುಲ್ ಗಾಂಧಿ ಅವರ ಖಟಾಖಟ್ ಹೇಳಿಕೆಯನ್ನ ಲೇವಡಿ ಮಾಡಿದ್ದು, ರಾಯ್ಬರೇಲಿ ಜನರು ಕೂಡ ಅವರನ್ನ ವಾಪಸ್ ಕಳುಹಿಸುತ್ತಾರೆ ಅಂತ ಹೇಳಿದ್ದಾರೆ. ಸಮಾಜವಾದಿ ಪಕ್ಷ ಮತ್ತು ಕಾಂಗ್ರೆಸ್ ಶಹಜಾದಗಳಿಗೆ ದೇಶದ ಅಭಿವೃದ್ಧಿ ಮಾಡೋದು ಅಂದ್ರೆ ಗಿಲ್ಲಿ ದಂಡ ಆಡಿದ ಹಾಗಾಗ್ಬಿಟ್ಟಿದೆ ಅಂತ ಹೇಳಿದ್ದಾರೆ. ಅರಮನೆಯಲ್ಲಿ ಜನಿಸಿದಂತಹ ಅವರಿಗೆ ದೇಶದ ಅಭಿವೃದ್ಧಿ ಹೇಗ್ ಮಾಡೋದು ಅನ್ನೋದು ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಅದು ತಾನಾಗಿ ಅಭಿವೃದ್ಧಿ ಹೊಂದುತ್ತೆ ಅಂತ ಅವರು ಭಾವಿಸ್ತಾರೆ. ಇನ್ನು ಅದು ಖಟಾಖಟ್ ಖಟಾಖಟ್ ಆಗಿ ಆಗುತ್ತದೆ ಅಂತ ಹೇಳುತ್ತಾರೆ ಎಂದು ಉತ್ತರ ಪ್ರದೇಶದ ಪ್ರತಾಪ್ಗಢದಲ್ಲಿ ನಡೆದಂತಹ ರ್ಯಾಲಿಯಲ್ಲಿ ಮೋದಿ ಹೇಳಿದ್ದಾರೆ. ಭಾರತದಿಂದ ಬಡತನವನ್ನ ಖಟಾಖಟ್ ತೊಲಗಿಸಲಾಗುತ್ತದೆ ಅಂತ ಅವರು ಹೇಳ್ತಾರೆ. ರಾಯ್ಬರೇಲಿ ಜನರು ಅವರನ್ನ ಮನೆಗೆ ಖಟಾಖಟ್ ವಾಪಸ್ ಕಳಿಸ್ತಾರೆ ಅಂತ ತಿಳಿದು ಬರಬೇಕು ಅಂತ ಮೋದಿಜಿಯವರು ಜನರಿಗೆ ಕರೆ ಕೊಟ್ಟಿದ್ದಾರೆ.